ಸ್ವಿಟ್ಜರ್ಲೆಂಡ್ ದೇಶವು ಹೈನುಗಾರಿಕೆಯಲ್ಲಿ ವಿಶ್ವದಲ್ಲಿಯೇ ಬಹಳ ಪ್ರಸಿದ್ಧವಾಗಿದೆ. ಅವರು ಇಲ್ಲಿ ರೇಷ್ಮೆ ಮತ್ತು ಹಸು ಸಾಕಾಣಿಕೆಯ ಬಗ್ಗೆ ಅಧ್ಯಯನ ಕೈಗೊಂಡು ನಮ್ಮಲ್ಲಿರುವ ವೈಶಿಷ್ಟ್ಯತೆಯನ್ನ ಅವರು ದೇಶದಲ್ಲಿ ಅಳವಡಿಸಿಕೊಳ್ಳುವ ಉದ್ದೇಶ ಹೊಂದಿದ್ದಾರೆ ವಿಜ್ಞಾನಿ ಡಾಕ್ಟರ್ ಚಂದ್ರಶೇಖರ್ ತಿಳಿಸಿದರು. ತಾಲೂಕಿನ ಹಿತ್ತಲಹಳ್ಳಿಯ ಪ್ರಗತಿಪರ ರೇಷ್ಮೆ ಕೃಷಿಕ ಎಚ್ಜಿ ಗೋಪಾಲಗೌಡ ಅವರ ಹಿಪ್ಪು ನೇರಳೆ ತೋಟ ಮತ್ತು ರೇಷ್ಮೆ ಹುಳು ಸಾಕಾಣಿಕಾ ಕೇಂದ್ರ, ನಾರಾಯಣಪ್ಪ ಅವರ ರೇಷ್ಮೆ ನೂಲು ಬಿಚ್ಚಾಣಿಕೆ ಕೇಂದ್ರ, ರೇಷ್ಮೆ ಗೂಡಿನ ಮಾರುಕಟ್ಟೆ, ಮಧು ಅವರ ಸ್ವಯಂಚಾಲಿತ ರೀಲಿಂಗ್ ಘಟಕಕ್ಕೆ ಭೇಟಿ ನೀಡಿ ರೇಷ್ಮೆ ಬೆಳೆ ಬೆಳೆಯುವ ರೀತಿ, ವಿವಿಧ ಹಂತಗಳು, ಮಾರುಕಟ್ಟೆ ವ್ಯವಸ್ಥೆ, ನೂಲು ಬಿಚ್ಚಾಣಿಕೆ, ಅದಕ್ಕೂ ಹೈನುಗಾರಿಕೆಗೂ ಇರುವ ಸಂಬಂಧಗಳ ಕುರಿತು ಜಿಕೆವಿಕೆ ರೇಷ್ಮೆ ಕೃಷಿ ವಿಭಾಗದ ವಿಜ್ಞಾನಿ ಡಾಕ್ಟರ್ ಚಂದ್ರಶೇಖರ್ ನೇತೃತ್ವದಲ್ಲಿ ಆಗಮಿಸಿದ್ದ ಸ್ವಿಟ್ಜರ್ಲೆಂಡ್ ದೇಶದ ತಂಡದಲ್ಲಿ ವಿಜ್ಞಾನಿಗಳು, ರೈತರು, ಉದ್ಯಮಿಗಳು ಹಾಗೂ ಇತರೆ ತಂತ್ರಜ್ಞರು ಮಾಹಿತಿ ಪಡೆದರು.
What is the area of mulberry?
Mulberry fourteen acres ಇದೆ, ಹದಿನಾಲ್ಕು.
fourteen acres of land mulberry garden is having.
Mulberry garden.
Rest others are other multiple crops.
ಒಂದು one acre for four crores this time rate. ಒಂದು ಒಂದು ಎಕರೆ ಒಂದು ನಾಲ್ಕು ಕೋಟಿ.
Land value will be four crores in our area.
The, the land value is very high here. One land value and four crores will call that as eight billion.
One, one acre per acre of. It's uh, very high because of uh, international airport is near twenty-five kilometers from here.
ಇದು ಇದ್ರ ಇದ್ರ ಜೊತೆಗೆ ಇದು model.
Different with uh, uniform intervals, they are going to feed to the silkworms.
Uh, four instars is there. This is the third instar. Third instar, uh, twenty-four hours uh, there is no feed because of uh, here the skin skin, skin out and uh, old skin uh, out and uh, it's a healthy growth of uh, fastly growth.
And uh, we will shift to the mountages. And that means to say we are providing good space for the silkworm to spin the cocoon. They will spin the cocoon for a period of a twenty-four to a forty-eight hours, and uh, the larva, it's after spinning it will transform into next metamorphosis stage, pupa. Pupa, yesterday you have seen that it will transfer and pupa will remain, the cocoon will be built. That cocoon we will harvest.
ಈ ಸಂದರ್ಭದಲ್ಲಿ ಮಾತನಾಡಿದ ಹಿತ್ತಲಹಳ್ಳಿಯ ಪ್ರಗತಿಪರ ರೇಷ್ಮೆ ಕೃಷಿಕ ಎಚ್ಜಿ ಗೋಪಾಲಗೌಡರವರು, ಸ್ವಿಟ್ಜರ್ಲೆಂಡ್ ದೇಶದ ಪ್ರತಿನಿಧಿಗಳು ನಮ್ಮ ರೇಷ್ಮೆ ಬೆಳೆಯನ್ನ ಬಂದು ವೀಕ್ಷಣೆ ಮಾಡಿ ಬಹಳಷ್ಟು ವಿವರಗಳನ್ನ ಆಸಕ್ತಿಯಿಂದ ಕೇಳಿ ತಿಳಿದುಕೊಂಡ್ರು. ಅವರು ನಮ್ಮ ಸಾವಯವ ಕೃಷಿ ಪದ್ಧತಿಯ ಬಗ್ಗೆ ಮೆಚ್ಚುಗೆ ವ್ಯಕ್ತಪಡಿಸಿದ್ರು ಎಂದು ಹೇಳಿದ್ರು.
ಕೃಷಿ ವಿಜ್ಞಾನ ಕೇಂದ್ರ ಬೆಂಗಳೂರು ವತಿಯಿಂದ ಡಾಕ್ಟರ್ ಚಂದ್ರಶೇಖರ್ ಅವರ ನೇತೃತ್ವದಲ್ಲಿ ಸ್ವಿಟ್ಜರ್ಲೆಂಡ್ ದೇಶದಿಂದ ಇಪ್ಪತ್ತೆರಡು ಜನ ಡೆಲಿಗೇಟ್ಸ್, ರೈತರು ಮತ್ತು ವಿಜ್ಞಾನಿಗಳು ಒಂದು ಶ- ಕರ್ನಾಟಕ ಇಂಡಿಯಾಗೆ ಬಂದು ಕರ್ನಾಟಕದ ಶಿಡ್ಲಘಟ್ಟ ತಾಲೂಕು ಹಿತ್ತಲಹಳ್ಳಿಗೆ ಇವತ್ತು ಭೇಟಿ ಕೊಟ್ಟಿದ್ದಾರೆ. ನಮ್ಮ ತೋಟದಲ್ಲಿ ಇವತ್ತು ವಿವರವಾದ ಒಂದು ಮಾಹಿತಿಯನ್ನು ಪಡೆದಿದ್ದಾರೆ. ರೇಷ್ಮೆ ಬೆಳೆ ಬಗ್ಗೆ, ಅದು ಗೂಡು ಬಗ್ಗೆ, ಮಣ್ಣಿನ ಬಗ್ಗೆ, ಹನಿ ನೀರಾವರಿ ಬಗ್ಗೆ, ಮೌಂಟೇನ್ ಹಾಲ್ ಬಗ್ಗೆ ಮತ್ತು ಇತರೆ ಹಸು, ಎಮ್ಮೆ, ಕುರಿ, ಮೇಕೆ, ಕೋಳಿ, ಜೇನು, ಮೀನು ಯಾವ ರೀತಿ ಸಾಕ್ತಿದ್ದೀವಿ ಅನ್ನೋದಾಗ್ಬೋದು, ಅಥವಾ ಸಮಗ್ರ ಕೃಷಿಯಿಂದ ಒಂದು ನಲವತ್ತೈವತ್ತು ಬೆಳೆ ಇಟ್ಟಿದ್ದೀವಿ, ಅದನ್ನು ಕೂಡ ನೋಡಿ ಅವರು ಒಂದು ವಿಚಲಿತರಾಗಿದ್ದಾರೆ. ಬಹುಶಃ ನಮಗೆ ಹೊರದೇಶದಿಂದ ನಮ್ಮ ತೋಟಕ್ಕೆ ಬಂದು ಇವತ್ತು ನಮ್ಮ ಒಂದು ಆ, ತೋಟದಲ್ಲಿ ಮಾಹಿತಿ ಪಡೆದ್ರಿಂದ ನನಗೆ ಸಂತೋಷ ಆಗ್ತಾ ಇದೆ. ಯಾಕಂದರೆ ಇದುವರೆಗೂ ಇಪ್ಪತ್ತೈದು ದೇಶಗಳವರು, ಹೊರದೇಶಗಳವರು ಬಂದು ಇಲ್ಲಿ ಮಾಹಿತಿ ಪಡೆದಿದ್ದಾರೆ. ಆದ್ದರಿಂದ ನನಗೂ ಒಂದು ಈ ಒಂದು ಏಜ್ನಲ್ಲಿ ಇವಾಗ ನಲವತ್ತೈದು ವರ್ಷದಿಂದ ನಾನು ರೇಷ್ಮೆ ಮಾಡ್ತಾ ಇರೋದ್ರಿಂದ ನನಗೆ ಸಂತಸ ತಂದಿದೆ. ನಿಜವಾಗಲೂ ಈ ಹೊರಗಡೆಯವರು ಬಂದು ನಾವು ಪುಷ್ಟಿ ಕೊಡ್ತಾ ಇರೋದ್ರಿಂದ ದೇವರು ನಮಗೆ ಆ, ಒಳ್ಳೆಯ ಒಂದು ಸುಸ್ಥಿರವಾದ ಕೃಷಿಯನ್ನು ಮಾಡಿ ಆ, ಒಳ್ಳೆಯ ವ್ಯವಸಾಯ ಮಾಡೋದಕ್ಕೆ ಅನುವು ಮಾಡಿಕೊಟ್ಟಿದ್ದಾರೆ. ಅದರಿಂದ ಭಗವಂತನಲ್ಲಿ ನಾನು ಪ್ರಾರ್ಥಿಸ್ತೀನಿ, ಎಲ್ಲರೂ ರೈತರು ಸಹ ಇದೇ ಥರ ಆಗಿ ನಮ್ಮ ಶಿಡ್ಲಘಟ್ಟ ತಾಲೂಕಿನಲ್ಲಿ ಈಗಾಗಲೇ ಅನೇಕ ಜನ ಪರಿಣಿತರಿದ್ದಾರೆ ಮತ್ತು ಅವಾರ್ಡ್ ತಗೊಂಡವರಿದ್ದಾರೆ. ಇನ್ನೂ ಅನೇಕ ಅವಾರ್ಡ ಪಡೆಯುವಂಥ ರೈತರು ಈ ಒಂದು ಮಾದರಿಯನ್ನು ನೋಡಿ ಅವರು ಕೂಡ ಆ, ಒಂದು
ಸ್ವಿಟ್ಜರ್ಲೆಂಡ್ ದೇಶದಿಂದ ಇಪ್ಪತ್ತೆರಡು ಜನರ ತಂಡ ರೇಷ್ಮೆ ಮತ್ತು ಹೈನುಗಾರಿಕೆ ಅಧ್ಯಯನಕ್ಕೆಂದು ಶಿಡ್ಲಘಟ್ಟ ತಾಲೂಕಿನ ಹಿತ್ತಲಹಳ್ಳಿಯ ಪ್ರಗತಿಪರ ರೇಷ್ಮೆ ಕೃಷಿಕ ಎಚ್ಜಿ ಗೋಪಾಲಗೌಡ ಅವರ ಹಿಪ್ಪುನೇರಳೆ ತೋಟ ಮತ್ತು ರೇಷ್ಮೆ ಹುಳು ಸಾಕಾಣಿಕಾ ಕೇಂದ್ರಕ್ಕೆ ಭೇಟಿ ನೀಡಿದರು. ಈ ಸಂದರ್ಭದಲ್ಲಿ ರೇಷ್ಮೆ ಬೆಳೆಗಾರರಾದ ಬೋದ್ಗೂರು ವೆಂಕಟಸ್ವಾಮಿರೆಡ್ಡಿ, ಹಿತ್ತಲಹಳ್ಳಿ ಕೆ ಸುರೇಶ್, ಬೂದಾಳ ರಾಮಾಂಜನಪ್ಪ, ಮಳ್ಳೂರು ಗೋಪಾಲಪ್ಪ, ಮುತ್ತೂರು ನಾರಾಯಣಸ್ವಾಮಿ, ಕಾಚಹಳ್ಳಿ ಶೈಲಮ್ಮ, ಮಳ್ಳೂರು ಸುಮಾ, ಸುಜಾತಾ ಪ್ರಕಾಶ್ ಹಾಗೂ ಮುಂತಾದವರು ಮತ್ತು ಗ್ರಾಮಸ್ಥರು ಹಾಜರಿದ್ದರು. ವರದಿ ಮಳಮಾಚನಹಳ್ಳಿ ಗೋವರ್ಧನ್, ಶಿಡ್ಲಘಟ್ಟ.
ಆಗಿ ಕಾರ್ಯನಿರ್ವಹಿಸ್ತಾ ಇದ್ದೇನೆ. ಈ ದಿವಸ ಸ್ವಿಟ್ಜರ್ಲ್ಯಾಂಡಿಂದ ಸುಮಾರು ಇಪ್ಪತ್ತೆರಡು ಜನ ಡೆಲಿಗೇಟ್ಸ್, ಬೇರೆ ಬೇರೆ ಅವರು ಸೈಂಟಿಸ್ಟು ಹಾಗೂ ಬೇರೆ ಬೇರೆ ಒಂದು ಉದ್ಯೋಗಗಳನ್ನು ಸ್ವಿಟ್ಜರ್ಲ್ಯಾಂಡ್ನಲ್ಲಿ ಮಾಡ್ತಿರ್ತಕ್ಕಂಥವರು ನಮ್ಮ ಈ ಕರ್ನಾಟಕಕ್ಕೆ ರೇಷ್ಮೆ ಕೃಷಿ ಮತ್ತೆ ಆ, ಹಾಲು ಉತ್ಪಾದನೆ ಬಗ್ಗೆ ಮಾಹಿತಿನ ತಿಳ್ಕೊಂಡು ಹೋಗೋದಕ್ಕೆ ಬಂದಿದ್ದಾರೆ. ಅವರು all different entrepreneurs from the Swiss Switzerland. ಅವರು ಇವತ್ತು ಇಲ್ಲಿಗೆ ಹಿತ್ತಲಹಳ್ಳಿ ಗ್ರಾಮಕ್ಕೆ ಭೇಟಿ ನೀಡಿ ಅವರು ಈ ಒಂದು ಗೋಪಾಲಗೌಡ ಮತ್ತೆ ಇತರ ಆ, ರೈತರುಗಳ ಒಂದು ತೋಟಕ್ಕೆ ಭೇಟಿ ನೀಡಿ ಈ ರೇಷ್ಮೆ ಕೃಷಿ ಬಗ್ಗೆ ಮಾಹಿತಿನ ತಿಳ್ಕೊಂಡು ಹೋಗೋದಕ್ಕೆ ಆ, ಬಂದಿದ್ದಾರೆ. ಅವರು ಹಲವಾರು ಬಹಳ ಅವರ ಉತ್ಸುಕತೆಯಿಂದ ಒಂದು ಈ ಹಿಪ್ಪುನೇರಳೆ ಬೇಸಾಯ ಹೇಗೆ ಮಾಡ್ತಾರೆ, ಮತ್ತೆ ರೇಷ್ಮೆ ಕೃಷಿ ಗೂಡಿನ ಉತ್ಪಾದನೆ, ಮತ್ತೆ ನೂಲು ರೇಷ್ಮೆ ನೂಲು ಬಿಚ್ಚಾಣಿಕೆಯನ್ನ ಹೇಗೆ ಮಾಡ್ತಾ ಇದ್ದಾರೆ ಕರ್ನಾಟಕದಲ್ಲಿ ಅನ್ನೋದನ್ನ ತಿಳ್ಕೊಂಡು ಹೋಗೋಕ್ಕೋಸ್ಕರವಾಗಿ ಉತ್ಸುಕತೆಯಿಂದ ಸುಮಾರು ಇಪ್ಪತ್ತೆರಡು ಜನ ಸ್ವಿಟ್ಜರ್ಲ್ಯಾಂಡ್ ಇಂದ ಬಂದಿದ್ದಾರೆ. ಈ ದಿವಸ ಹಿತ್ತಲಹಳ್ಳಿ ಒಂದು ಗ್ರಾಮಕ್ಕೆ ಭೇಟಿ ನೀಡಿ ಎಲ್ಲರ ಒಂದು ತೋಟಗಳು ಮತ್ತು ರೇಷ್ಮೆ ಹುಳು ಸಾಕಾಣಿಕೆ ಮನೆ ಮತ್ತು ರೇಷ್ಮೆ ನೂಲು ಬಿಚ್ಚಾಣಿಕೆ ಕೇಂದ್ರ ಹಾಗೂ ಮಾರುಕಟ್ಟೆಗೂ ಸಹ ಭೇಟಿ ನೀಡಲಿದ್ದಾರೆ.
ಇದು ಮೂರು.
ಬೇರೆ ಬೇರೆ ರೈತರುಗಳು ಬಂದಿದ್ದಾರೆ, ವಿಜ್ಞಾನಿಗಳು ಸೇರ್ಕೊಂಡಿದ್ದಾರೆ, ಅದರಲ್ಲಿ ಕೆಲವು ಕೈಗಾರಿಕೋದ್ಯಮಿಗಳಿಗೂ ಸೇರ್ಕೊಂಡಿದ್ದಾರೆ. ಮತ್ತೆ ಹಲವಾರು ಸೆಕ್ಟರ್ಗಳಿಂದ ಒಂದು ರೇಷ್ಮೆ ಕೃಷಿಯ ಬಗ್ಗೆ ಅನುಭವ ಪಡ್ಕೊಂಡು ಇಲ್ಲಿ ಒಂದು ತರಬೇತಿ ಅಂದ್ರೆ ಆ, ಒಂದು ಮಾರ್ಗದರ್ಶನವನ್ನ ನೋಡ್ಕೊಂಡು ಹೋಗಿ ಒಂದು ಅಲ್ಲಿನ ಏನೋ ಉತ್ಪಾದನೆಗೆ ಅನುಕೂಲ ಆಗ್ಬೋದಾ ಅನ್ನೋದನ್ನ ತಿಳ್ಕೊಂಡು ಹೋಗೋದಕ್ಕೆ ಬಂದಿದ್ದಾರೆ ಭೇಟಿ.